ಮಾಣಿಕ್ಯದ ಅರಸುಕುಮಾರ. ಒಮ್ಮೆ ದೂರದ ಪರ್ಸಿಯಾದಲ್ಲಿ ಒಬ್ಬ ಭಿಕ್ಷುಕ ಹೊಳೆಯ ದಂಡೆಯ ಮೇಲೆ ಹೋಗುತ್ತಿದ್ದ. ಹೊಳೆ ಒಮ್ಮೆಲೆ ನೀರನ್ನೆಲ್ಲ ಸೆಳೆದುಕೊಂಡು ಸಾಕಷ್ಟು ರಾಡಿಯನ್ನು ಬಿಟ್ಟು ಹೋಯಿತು. ಆತ ಮೀನುಗಳನ್ನು ಹುಡುಕಿದ. ಹೊಳೆ ನೀರನ್ನು ಹಿಂಗಿಕೊಂಡು ಮೀನುಗಳನ್ನು ಬಿಟ್ಟು ಹೋಗಿರಬಹುದು ಎಂದು. ಒಂದು ವೇಳೆ ನನ್ನ ಅದೃಷ್ಟ ಒಳ್ಳೆಯದಿದ್ರೆ ಕೊನೆ ಪಕ್ಷ 2 ಮೀನುಗಳಾದರೂ ಸಿಗಬಹುದು ಅಥವಾ 3 ಸಿಗಬಹುದು. ವಾವ್, ಇದು ಎಷ್ಟೊಂದು ದೊಡ್ಡದು ಮತ್ತು ಮಿನುಗುತ್ತಿದೆ. ವಾವ್, ಇದು ಎಷ್ಟೊಂದು ದೊಡ್ಡದು ಮತ್ತು ಮಿನುಗುತ್ತದೆ. ಆಶ್ಚರ್ಯ! ಎಷ್ಟು ರಾತ್ರಿಯ ಊಟಗಳನ್ನು ನಾನು ಈ ಬೆಲೆಯುಳ್ಳ ಹರಳಿನಿಂದ ಪಡೆಯಬಹುದು? ಭಿಕ್ಷುಕ ಅರಸು ಶಹಾನ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ತನ್ನ ಮಿತ್ರನ ಬಳಿಗೆ ಧಾವಿಸಿ ಬಂದ. ನಿನಗಿದು ಎಲ್ಲಿ ದೊರೆಯಿತು? ಹೊಳೆಯ ದಂಡೆಯ ಮೇಲೆ. ಗೆಳೆಯ, ಕೇಳಿಲ್ಲೇ, ನೀನು ನನಗೆ ಸಾಕಷ್ಟು ನೆರವಾಗಿದ್ದಿ. ನನಗೆ ಗೊತ್ತು, ಇನ್ನು ಮೇಲೆ ನೀನು ನನಗೆ ಪುಕ್ಕಟಿಯಾಗಿ ರಾತ್ರಿ ಊಟ ಕೊಡಲಾರೆ. ಈ ಹರಳಿನಿಂದ ಎಷ್ಟು ರಾತ್ರಿಯ ಊಟಗಳನ್ನು ನಾನು ಕೊಳ್ಳಬಹುದು? ಹರಳು? ಇದು ಮಾಣಿಕ್ಯ ಮೂರ್ಖ. ಇದು ನಿನ್ನ ಬದುಕನ್ನೇ ಬದಲಾಯಿಸುತ್ತದೆ. ನೀನಿದನ್ನು ಕೂಡಲೇ ಶಹರ ಬಳಿಗೆ ತೆಗೆದುಕೊಂಡು ಹೋಗು. ಮತ್ತೆ ಕೇಳಿಲೆ, 2 ದೊಡ್ಡ ಹಂಡೆಗಳ ತುಂಬಾ ಬಂಗಾರದ ನಾಣ್ಯ ಕೊಡಲು ಕೇಳು ಈ ಮಾಣಿಕ್ಯಕ್ಕೆ. 2 ದೊಡ್ಡ ಹಂಡೆ? ಹೌದು, ಅದಕ್ಕಿಂತ ಎಳ್ಳಷ್ಟು ಕಮ್ಮಿ ಇಲ್ಲ. ತಿಳಿತೇನು ನಿನಗೆ? ಭಿಕ್ಷುಕ ತನ್ನ ಸ್ನೇಹಿತನ ಹೇಳಿಕೆ ಪ್ರಕಾರ ಅರಸ ಶಹಾರನ್ನು ಕಾಣಲು ಹೋಗುತ್ತಾನೆ. ಶಹಾರಿಗೆ ಸೂಜಿಗ ಎನಿಸುತ್ತದೆ. ಅವರು ತಮ್ಮ ಜೀವನದಲ್ಲಿ ಇಷ್ಟೊಂದು ದೊಡ್ಡ ಮಾಣಿಕ್ಯವನ್ನು ನೋಡಿರಲಿಲ್ಲ. ನಾನು ನಿನಗೆ 3 ಬಂಗಾರ ತುಂಬಿದ ಹಂಡೆಗಳನ್ನು ಕೊಡುತ್ತೇನೆ ಈ ಮಾಣಿಕ್ಯಕ್ಕೆ. ಎಷ್ಟು ಸಾಕಲ್ಲ? 3 ಬಂಗಾರದ ಹಂಡೆ ತುಂಬಾ ಬಂಗಾರ! ಇಂದು ನನ್ನ ಆಯುಷ್ಯದ ಶ್ರೇಷ್ಠ ದಿನವಾಗಿದೆ. 3 ಬಂಗಾರ ತುಂಬಿದ ಹಂಡೆಗಳನ್ನು ತೆಗೆದುಕೊಂಡು ಭಿಕ್ಷುಕ ಹೋದ. ಇದು ಅಮೂಲ್ಯವಾದುದು. ಇದನ್ನು ಮಗಳಿಗೆ ಉಡುಗೊರೆಯಾಗಿ ಕೊಡುತ್ತೇನೆ 18ನೆಯ ಹುಟ್ಟು ಹಬ್ಬಕ್ಕೆ. ಇದು ಆಕೆಗೆ ಒಳ್ಳೆಯ ಅದೃಷ್ಟ ಖಂಡಿತ ತರುತ್ತದೆ. ಅರಸ ಮಾಣಿಕ್ಯವನ್ನು ದೊಡ್ಡ ಟ್ರಂಕಿನಲ್ಲಿಟ್ಟು ಅದಕ್ಕೆ ದೊಡ್ಡ ಕೀಲಿಯನ್ನು ಹಾಕಿದ. ತನ್ನ ಮಗಳ 18ನೆಯ ಹುಟ್ಟು ಹಬ್ಬದ ದಿನ ಶಹಾ ಮಾಣಿಕ್ಯದ ಬಳಿಗೆ ಹೋಗುತ್ತಾನೆ. ಟ್ರಂಕ್ ಅನ್ನು ತೆಗೆದ ಕೂಡಲೇ, ಯಾರು ನೀನು? ದೊರೆ, ನಾನು. ಸೇವಕರೇ, ಕಳ್ಳ! ನೀನು ನನ್ನ ಅಮೂಲ್ಯವಾದ ಮಾಣಿಕ್ಯ ಕದ್ದಿದ್ದೀಯ, ನನಗದನ್ನು ಕೊಡು ಈಗ.
ದೊರೆ, ಏನು ಕಳ್ಳ ಮಾಣಿಕ್ಯ ಕದ್ದು ಆತ ಈ ಟ್ರಂಕಿನ ಒಳಗೆ ಸ್ವತಃ ಕೀಲಿ ಹಾಕಿಕೊಳ್ಳುತ್ತಾನೇನು? ಆದರೆ ನಿಮ್ಮ ಮಾಣಿಕ್ಯ ಹೋಗಿದೆ, ಅದು ಖರೇನ ಇದೆ. ನಾನು ನಿಮ್ಮ ಮಾಣಿಕ್ಯವನ್ನು ಮರಳಿ ತರಲಾರೆ. ನಾನಿಲ್ಲಿ ಅದರ ಬದಲಾಗಿ ಇದ್ದೇನೆ. ನಾನು ಮಾಣಿಕ್ಯ ಅರಸುಕುಮಾರ. ಮತ್ತೆ ನಾನು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ, ಅದು ಹೇಗಾಯಿತೆಂದು ಕೇಳಬೇಡಿ. ಮಾಣಿಕ್ಯದ ಅರಸುಕುಮಾರ, ನೀನೊಬ್ಬ ಕಳ್ಳನಿದ್ದೀಯಾ? ನೀನು ಅದಷ್ಟು ಸುಲಭ ಅಂದ್ಕೊಂಡಿದ್ದೀಯಾ? ಬೆಲೆ ಬಾಳುವ ಮಾಣಿಕ್ಯ ಕಳೆದುಕೊಂಡಿದ್ದೇನೆ. ಟ್ರಂಕಿನಲ್ಲಿ ಒಬ್ಬ ವ್ಯಕ್ತಿಯನ್ನು ನೋಡುತ್ತಿದ್ದೇನೆ. ನಾನು ಹೇಗೆ ಎಂದು ಕೇಳಬಾರದೇನೋ? ಅದು ಸರಿಯೇ, ನನಗೆ ಅರ್ಥವಾಗುತ್ತೆ ನಿಮ್ಮ ತೊಂದರೆ ದೊರೆ. ವಿಷಯ ಏನೇ ಇರಲಿ, ಆದರೂ ನಾನು ಎಲ್ಲಿಂದ ಬಂದೆ ಅಂತ ಹೇಳಲಾರೆ. ಅದು ಹಾಗೆ ಅಂತಾದ್ರೆ ನನ್ನಲ್ಲಿ ಅನ್ಯ ಉಪಾಯವೇ ಉಳಿದಿಲ್ಲ ಈಗ. ನಿನ್ನ ನನ್ನ ಅರಮನೆಯಲ್ಲಿ ನನ್ನ ಪೆಟಾರಿಯಲ್ಲಿ ನೋಡಿದ್ದರಿಂದ ನೀನು ನಾನು ಹೇಳಿದಂತೆ ಮಾಡಬೇಕು. ನೀನೀಗ ನನ್ನ ಸೇವಕ. ಹೌದು ದೊರೆ. ಅರಸ ಶಹ ಮಾಣಿಕ್ಯ ಅರಸುಕುಮಾರನನ್ನು ಗಲ್ಲಿಗೇರಿಸಬೇಕೆಂದಿದ್ದ. ಆದರೆ ಹಾಗೆ ಮಾಡಲಿಲ್ಲ. ಅರಸುಕುಮಾರನ ಮುಗ್ಧ ಕಣ್ಣುಗಳು, ಮುದ ನೀಡುವ ಧ್ವನಿ ಶಹನಿಗೆ ಕಟ್ಟಪ್ಪಣೆ ಮಾಡಲು ಕಷ್ಟ ಆಗುತ್ತಿತ್ತು. ಆದರೆ ಅರಸನಿಗೆ ಇನ್ನೂ ಕುತೂಹಲವಾಗಿತ್ತು ತನ್ನ ಕಳೆದುಕೊಂಡ ಮಾಣಿಕ್ಯ ತಿರುಗಿ ಪಡೆಯಲು. ಅರಸ ಅರಸುಕುಮಾರನಿಗೆ ಅರಮನೆಯ ತೋಟವನ್ನು ಸ್ವಚ್ಛ ಮಾಡುವ ಕೆಲಸವನ್ನು ಒಪ್ಪಿಸಿದನು. ಅರಸುಕುಮಾರ ಪಿಟ್ ಎನ್ನದೇ ಒಪ್ಪಿಕೊಂಡ. ಖರೇವಂದ್ರ ಆತ ಅರಸುಕುಮಾರಿಯ ಹತ್ತಿರ ಹೋಗುವುದಕ್ಕೆ ಏನೆಲ್ಲ ನೆಪಗಳನ್ನು ಮಾಡುತ್ತಿದ್ದ. ಆತ ಅರಸುಕುಮಾರಿಯ ಪ್ರೇಮಪಾಶದಲ್ಲಿ ಅಸಹಾಯಕನಾಗಿ ಹೋಗಿದ್ದ. ಅದು ಆ ಕಳ್ಳ, ಆತ ಹೇಗೆ ಮಾಣಿಕ್ಯ ಕದ್ದ ನನ್ನಿಂದ? ನಾನಾತನಿಗೆ ಏನು ಮಾಡಲಿ? ತಾಳು, ನನ್ನಲ್ಲೊಂದು ಉಪಾಯವಿದೆ. ಮರುದಿನ ಅರಸುಕುಮಾರನನ್ನು ಬರಹೇಳಿದ. ಕೇಳಿಲೆ, ಪರ್ಸಿಯನಿನ ನೀರಲ್ಲಿ ಒಬ್ಬ ರಾಕ್ಷಸ ವಾಸಿಸುತ್ತಿದ್ದಾನೆ. ಆತ ನಮ್ಮೆಲ್ಲ ಹಡಗುಗಳನ್ನ ಮುಳುಗಿಸುತ್ತಿದ್ದಾನೆ. ನಮ್ಮ ವ್ಯಾಪಾರಕ್ಕೆ ಹಾನಿಯಾಗುತ್ತಿದೆ. ಹಿಡಿ ನನ್ನ ಕತ್ತಿಯನ್ನು, ಆ ರಾಕ್ಷಸನನ್ನು ಸೋಲಿಸು. ಇದು ನನ್ನ ಆಜ್ಞೆ. ಏನು? ಅದು ಹುಚ್ಚುತನ. ಸರಿ, ತಮ್ಮ ಹೇಳಿಕೆಯಂತೆ ದೊರೆ, ನನಗೆ ಒಂದು ಕೊಳಲನ್ನು ಕೊಡಿ. ನಾನು ರಾಕ್ಷಸನನ್ನು ನೀರಿನಿಂದ ಹೊರಗೆ ಎಳೆತರುತ್ತೇನೆ ಅರಣ್ಯದೊಳಗೆ. ಒಳ್ಳೆಯದು, ಅದರಿಂದ ಏನು ಲಾಭ ಇಲ್ಲ. ಆತ ನೀರಿನಲ್ಲಿ ಗಂಡಾಂತರಕಾರಿಯಾಗಿದ್ದಂತೆ ಭೂಮಿಯ ಮೇಲೂ ಆಗಿದ್ದಾನೆ. ಈ ರೀತಿ ಮಾತ್ರ ನಾನು ನಿಮ್ಮ ಅಪ್ಪಣೆಯನ್ನು ಪಾಲಿಸುತ್ತೇನೆ ದೊರೆ. ನಾನು ನೀರಿನಲ್ಲಿ ಇಳಿಯುವುದಿಲ್ಲ. ಶಹ ಒಪ್ಪಿಕೊಂಡ. ನೀರಿನಲ್ಲಿ ಇಳಿಯುವುದಿಲ್ಲ ಯಾಕೆ? <laughs> ಯಾವ ಪ್ರಕಾರದ ಅರಸುಕುಮಾರ? ನಾನು ಎಷ್ಟೊಂದು ಘನಶೂರರನ್ನು ಕಳಿಸಿದ್ದೇನೆ ಈ ರಾಕ್ಷಸನ ಜೊತೆ ಹೋರಾಡುವುದಕ್ಕೆ, ಯಾರೂ ತಿರುಗಿ ಬಂದಿಲ್ಲ. ಈತನಿಗೂ ಅದೇ ಗತಿಯಾಗುತ್ತದೆ ಅನ್ಯರಿಗಾದಂತೆ. <laughs> ಅರಸುಕುಮಾರ ತನ್ನ ನಾವೆಯನ್ನು ತೆಗೆದುಕೊಂಡು ಅರಣ್ಯಕ್ಕೆ ಬಂದು ತಲುಪಿದ. ಆತ ವಿಶಾಲವಾದ ಬರಿದಾದ ಅರಣ್ಯದ ನಡುವೆ ಇರುವ ಒಂದು ಜಾಗಕ್ಕೆ ಹೋದ ಮತ್ತೆ ರಾಕ್ಷಸನನ್ನು ನೀರಿನಿಂದ ಹೊರಗೆ ಕರೆಯಲು ಅನುವಾದ. ರಾಕ್ಷಸ ಸಮೀಪ ಬಂದಂತೆ ಭೂಮಿಯು ಅದುರಿತು.
ಗಾಳಿಯು ಬೆಚ್ಚಗಾಯಿತು. ಅರಸುಕುಮಾರನಿಗೆ ತಿಳಿದು ಬಂತು ರಾಕ್ಷಸ ಸಮೀಪ ಇದ್ದಾನೆ ಎಂದು. ರಾಕ್ಷಸ ಸಂಪೂರ್ಣ ಬಲದಿಂದ ಹೊರಬಂದ. ಅರಸುಕುಮಾರ ಅಂಜಲಿಲ್ಲ. ಒಮ್ಮೆಲೆ ತನ್ನ ಕೈಯನ್ನು ಒಮ್ಮೆ ಚಲಿಸಿದ. ನಿನಗೆ ಜೀವದಾನ ಮಾಡುತ್ತೇನೆ, ನನಗೆ ವಚನ ನೀಡು, ಇನ್ನು ಮುಂದೆ ಹಡಗುಗಳನ್ನು ಮುಳುಗಿಸುವುದಿಲ್ಲ ಎಂದು, ಇಲ್ಲ ಯಾರಿಗೂ ತೊಂದರೆ ಕೊಡೋದಿಲ್ಲ ಎಂದು. ಮಾಣಿಕ್ಯದ ಅರಸುಕುಮಾರ ಅರಮನೆಗೆ ತಿರುಗಿ ಬಂದ. ಎಲ್ಲರಿಗೂ ಸೂಜಿಗ ಎನಿಸಿತು ಆತನನ್ನು ನೋಡಿ. ಮಹಾಪ್ರಭುಗಳೇ, ನಾನು ನೀವು ಹೇಳಿದಂತೆ ಮಾಡಿದೆ. ರಾಕ್ಷಸ ಇನ್ನು ಮೇಲೆ ಬರಲಾರ. ನೀನು ಸಾಹಸಿ ರಾಜಕುಮಾರ, ನಾನು ತೀರಾ ಪ್ರಭಾವಶಾಲಿಯಾಗಿದ್ದೇನೆ. ನಿನ್ನನ್ನು ನಂಬುತ್ತೇನೆ ನಾನೀಗ. ನೀನ್ ಯಾರು ಅಂತ ನನಗೆ ಗೊತ್ತಿಲ್ಲ, ಮತ್ತೆ ಎಲ್ಲಿಂದ ಬಂದಿದ್ದೀಯಾ ನೀನು? ಆದರೆ ನಾನು ನಿನ್ನ ಬಯಕೆಯಂತೆ ಇನ್ನು ಮುಂದೆ ನಿನ್ನ ಎಂದೂ ಕೇಳೋದಿಲ್ಲ. ಹೇಳು ನನಗೆ, ನಿನಗೆ ಏನು ಬೇಕಂತ. ನಿನ್ನ ಬೇಡಿಕೆಯನ್ನ ಈಡೇರಿಸುತ್ತೇನೆ. ದೊರೆ, ನಾನು ನಿಮ್ಮ ಪುತ್ರಿಯ ಪ್ರೇಮದಲ್ಲಿ ಮುಳುಗಿದ್ದೇನೆ. ನಿಮ್ಮ ಪರವಾನಗಿ ಇದ್ದರೆ ನಾನಾಕೆಯನ್ನು ಮದುವೆ ಆಗುವೆಯಾ ಎಂದು ಕೇಳುತ್ತೇನೆ. <laughs> ನೀನಾಗಲೇ ನನ್ನನ್ನು ಗೆದ್ದಿದ್ದೀಯಾ ನಿನ್ನ ಸಾಹಸದಿಂದ. ಆಕೆಯನ್ನು ಮದುವೆ ಆಗುತ್ತೇನೆ ಎಂದರೆ ನಾನ್ಯಾಕೆ ಬೇಡ ಅಂತ ಹೇಳಲಿ ಅದಕ್ಕೆ? ಶಹಾರ ಪುತ್ರಿ ತಂದೆಯಂತೆ ಪ್ರಭಾವಿತಳಾದಳು ಅರಸುಕುಮಾರನೊಂದಿಗೆ. ಆಕೆ ಕೂಡಲೇ ಮದುವೆಗೆ ಒಪ್ಪಿಗೆ ನೀಡಿದಳು. ಅರಸುಕುಮಾರಿ ವಿನಯಶೀಲ ಆಗಿದ್ದಳು. ತನ್ನ ಗಂಡನನ್ನು ಅತೀ ಪ್ರೀತಿಸುತ್ತಿದ್ದಳು. ಅವರಿಬ್ಬರೂ ನೆಮ್ಮದಿಯಾಗಿದ್ದರು. ರಾಜ್ಯದ ಪ್ರಜೆಗಳ ಬಗ್ಗೆ ಕಾಳಜಿ ಮಾಡುತ್ತಿದ್ದರು. ಆದರೆ ಒಂದು ಪ್ರಶ್ನೆ ಸದಾ ಕಾಡುತ್ತಿತ್ತು ಅರಸುಕುಮಾರಿಯನ್ನು.
ಪ್ರಿಯತಮ, ನಿಮ್ಮ ಬಗ್ಗೆ ನನಗೇನು ಗೊತ್ತಿಲ್ಲ. ನಿಜವಾಗಿ ಯಾರು ನೀವು? ದಯವಿಟ್ಟು ಎಲ್ಲಿಂದ ಬಂದಿದ್ದೀರಾ ನೀವು?
ದಯವಿಟ್ಟು ಅದನ್ನು ಮಾತ್ರ ಕೇಳಬೇಡ. ಅದನ್ನೆಂದಿಗೂ ಹೇಳಲಾರೆ ನಾನು. ನಾನದನ್ನು ಹೇಳಿದ ದಿನ ನೀನು ನನ್ನನ್ನು ಕಳೆದುಕೊಳ್ಳುವೆ. ಅದು ಅರಸುಕುಮಾರಿಗೆ ದುಃಖವನ್ನು ಉಂಟು ಮಾಡಿತು. ಆಕೆ ಅರಸುಕುಮಾರನನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಆತನ ಬಗ್ಗೆ ಎಲ್ಲವನ್ನೂ ಅರಿಯಬೇಕು ಎಂದುಕೊಂಡಿದ್ದಳು. ಒಮ್ಮೆ ಅವರು ಸಮುದ್ರ ದಂಡೆಯ ಮೇಲೆ ಕುಳಿತುಕೊಂಡಿದ್ದರು. ಆಕೆ ಮತ್ತೆ ಕೇಳಲು ಪ್ರಯತ್ನಿಸಿದಳು. ಮತ್ತೊಮ್ಮೆ ಅರಸುಕುಮಾರ ಖಿನ್ನನಾದ, ಮತ್ತೆ ಬೇಡಿಕೊಂಡ, ಒತ್ತಾಯಿಸಬೇಡ ಎಂದು.
ಆದ್ರೆ ಯಾಕೆ ಯಾಕೆ ನನಗದು ತಿಳಿಯಬಾರದು? ದಯವಿಟ್ಟು ದಯವಿಟ್ಟು ಹೇಳಿ ನನಗೆ.
ಹಾ, ನಿನಗೆ ಗೊತ್ತು ನಿನ್ನನ್ನು ತೀರಾ ಪ್ರೀತಿಸುತ್ತೇನೆಂದು. ನೀನು ಹೀಗೆ ಬಳಲುವುದನ್ನು ಸಹಿಸಲಾರೆ ನಾನು. ನಿನಗೆ ತಿಳಿಯಲೇಬೇಕೆಂದರೆ ನಿನಗೆ ಹೇಳುತ್ತೇನೆ ನಾನು ಯಾರೆಂದು. ನಾನು.
ಕಾಪಾಡಿ ಕಾವಲುಗಾರರೇ, ನನ್ನ ಪತಿಯನ್ನು ತಿರುಗಿ ಕೊಡಿ.
ಅರಸನ ಕಾವಲುಗಾರರು ಸಮುದ್ರವನ್ನೆಲ್ಲ ಹುಡುಕಿದರು. ಅರಸುಕುಮಾರ ಮಾತ್ರ ಎಂದೂ ಸಿಗಲಿಲ್ಲ. ಅರಸುಕುಮಾರಿ ತನ್ನನ್ನು ತಾನೇ ತೆಗಳಿಕೊಂಡಳು. ಎಲ್ಲರೂ ಇದು ನಿಮ್ಮ ತಪ್ಪಲ್ಲ ಎಂದು ಎಷ್ಟು ಹೇಳಲು ಪ್ರಯತ್ನಿಸಿದರು. ಆದರೆ ಅರಸುಕುಮಾರಿ ಮಾತ್ರ ಕೇಳಲಿಲ್ಲ.
<laughs> ಇಲ್ಲ, ಇದು ನನ್ನ ಪ್ಯಾಲಿತನದ ಪ್ರಶ್ನೆಯನ್ನು ಕೇಳಿದ್ದಕ್ಕೆ ಅದು ತೆಗೆದುಕೊಂಡು ಹೋಯಿತು.
ಅರಸುಕುಮಾರಿಗೆ ದುಃಖವನ್ನು ತಡೆಯಲು ಆಗಲಿಲ್ಲ. ಹೀಗಾಗಿ ಆಕೆಗೆ ಆರಾಮಿಲ್ಲದಂತೆ ಆಯಿತು. ಅನೇಕ ವೈದ್ಯರು ಬಂದು ಉಪಚರಿಸಿದರು, ಯಾವುದೂ ಫಲಿಸಲಿಲ್ಲ. ಶಹಾ ಅವರಿಗೆ ಮಗಳ ಬಗ್ಗೆ ಚಿಂತೆಯಾಯಿತು. ಒಂದು ದಿನ ತೊತ್ತು ಮಲಗುವ ಕೋಣೆಗೆ ಒಂದು ವಿಚಿತ್ರವಾದ ಸುದ್ದಿಯೊಂದಿಗೆ ಬಂದಳು.
ಅರಸುಕುಮಾರಿ, ಅರಸುಕುಮಾರಿ, ಅಯ್ಯೋ ದೇವರೇ, ನಿನ್ನೆ ರಾತ್ರಿ ಸಮುದ್ರದಲ್ಲಿ ಅದೆಷ್ಟು ದೀಪಗಳು ಇದ್ದವು. ಆ ಆತ್ಮಗಳು ಕುಣಿದಾಡಿದವು. ಅದೆಷ್ಟು ಅಂದವಾಗಿತ್ತು. ಕೆಲಸಕ್ಕೆ ಬಾರದೆ ಮಾತಾಡ್ಬೇಡ. ಆತ್ಮಗಳೇನು ಇರೋದಿಲ್ಲ, ಇಲ್ಲಿಂದ ಹೊರಟೋಗು. ಆದರೆ ನಾನವರನ್ನು ನೋಡಿದೆ. ಅವರು ಹೊಳೆಯುವ ಮಾಣಿಕ್ಯವನ್ನು ತಲೆಯಲ್ಲಿ ಧರಿಸಿದ್ದರು. ಮತ್ತೆ ಮಾಣಿಕ್ಯ ಅಂತ ಹೇಳಿದೆ ನೀನು? ನನಗೆ ಗೊತ್ತು ನೀವು ಆತ್ಮಗಳನ್ನು ನಂಬೋದಿಲ್ಲೆಂದು, ಆದರೆ ಆತ್ಮಗಳ ಬಗ್ಗೆ ವಿಶ್ವಾಸವಿಲ್ಲ. ಆ ಸ್ಥಳಕ್ಕೆ ಕರೆದುಕೊಂಡು ಹೋಗು ನನ್ನ.
ಆ ಇರುಳು ಅರಸುಕುಮಾರಿ ಆಕೆಯ ತೊತ್ತು ಪೊದೆಗಳ ಹಿಂದೆ ಸಮುದ್ರದ ಸಮೀಪ ಅಡವಿಯಲ್ಲಿ ಅಡಗಿ ಕುಳಿತರು. ಅಲ್ಲಿ ಅವರು ಕತ್ತಲೆ ಆಗುವವರೆಗೆ ಕಾದಿದ್ದರು. ಒಮ್ಮೆಲೆ ಅವರು ದೀಪಗಳನ್ನು ಸಮುದ್ರದಲ್ಲಿ ನೋಡಿದರು. ದೀಪಗಳು ಒಮ್ಮೆಲೆ ಸುಂದರವಾದ ಆತ್ಮಗಳಾದವು. ಮತ್ತೆ ಸಣ್ಣ ತರುಣರು ಪುರುಷರಾದರು. ಕೆಲ ಸಮಯದ ನಂತರ ಸಮುದ್ರದ ಅರಸ ತನ್ನ ದೂತರೊಂದಿಗೆ ಕಂಡುಬಂದ. ಆತ ಬಂಗಾರದ ಬಟ್ಟೆಯನ್ನು ತೊಟ್ಟಿದ್ದ, ಕೈಯಲ್ಲಿ ರಾಜದಂಡ ಹಿಡಿದಿದ್ದ. ಕೂಡಲೇ ಪ್ರದರ್ಶನ ಪ್ರಾರಂಭವಾಯಿತು. ಆತ್ಮಗಳು ಕುಣಿದಾಡಿದವು. ಪುರುಷರು ತಮ್ಮ ಕಲೆಯ ತಂತ್ರವನ್ನು ಅರಸನಿಗೆ ತೋರಿಸಿದರು. ಅರಸುಕುಮಾರಿ ಇದ್ಯಾವುದರ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲ. ಆಕೆಯ ನೋಟ ಅರಸನ ಪಕ್ಕದಲ್ಲಿ ನಿಂತಿದ್ದ ವ್ಯಕ್ತಿಯ ಮೇಲಿತ್ತು. ಆಕೆ ಎಂದಿಗೂ ಮರೆಯಲಿಲ್ಲ ಸಾಗರದ ನೀಲಿ ನಯನಗಳನ್ನು. ಆಕೆಯ ಜೀವನದ ಪ್ರೀತಿ ಒಂದು ಮೂರ್ತಿಯಂತೆ ಅಲ್ಲಿ ನಿಂತಿತ್ತು.
ನನ್ನ ಅರಸುಕುಮಾರ!
ಆಗ ಅರಸುಕುಮಾರಿ ಸಾಹಸದಿಂದ ಏನೋ ಮಾಡಿದಳು. ಆಕೆ ತನ್ನ ಮುಖವನ್ನು ಸೆರಗಿನಿಂದ ಮುಚ್ಚಿಕೊಂಡಳು. ಅಡಗಿ ಕುಳಿತಾಕೆ ಹೊರಗೆ ಬಂದಳು. ಆತ್ಮಗಳ ಜೊತೆ ತಾನೂ ಕುಣಿದಳು. ಆಕೆ ಅತ್ಯಂತ ಅಂದವಾಗಿ ಚಲಿಸಿದಳು. ಅಲ್ಲಿರುವ ಎಲ್ಲರೂ ಬೆರಗಾಗಿ ಮಾತಿಲ್ಲದೆ ನಿಂತರು. ಅದ್ಭುತವಾಗಿದೆ! ಇಂಥ ಪವಿತ್ರ ನೃತ್ಯಕ್ಕೆ ನಿನಗೆ ಏನು ಬೇಕು ಬೇಡು, ನಾನದನ್ನು ದಯಪಾಲಿಸುತ್ತೇನೆ ನಿನಗೆ.
ಮಹಾಪ್ರಭುಗಳೇ, ನಾನು ಶಾಹ್ ಅವರ ಪುತ್ರಿ, ಮಾಣಿಕ್ಯ ಅರಸುಕುಮಾರನ ಅರ್ಧಾಂಗಿ. ಅವರು ನಿಮ್ಮ ಸಿಂಹಾಸನದ ಪಕ್ಕದಲ್ಲಿ ಇದ್ದಾರೆ. ದಯಮಾಡಿ ನನ್ನ ಪತಿದೇವರನ್ನು ಮರಳಿ ಕಳಿಸಿ. ಮತ್ತೇನನ್ನೂ ಬೇಡುವುದಿಲ್ಲ ನಾನು.
ಅರಸನಿಗೆ ಈ ಬೇಡಿಕೆ ಕೋಪ ತಂದಿತು. ಮರಳಿ ನೀರಲ್ಲಿ ಮುಳುಗಿ ಹೋದ. ಮತ್ತೆ ಅರಸುಕುಮಾರಿಯನ್ನು ಸಂಗಡ ಕರೆದುಕೊಂಡು ಹೋದ.
ಇಲ್ಲ, ತಾಳೆ. ಅರಸುಕುಮಾರಿ, ನೋಡಿ ಅಲ್ಲಿ.
ಅರಸುಕುಮಾರಿ ದಂಡೆಗೆ ದೌಡಾಯಿಸಿದಳು. ಆತ ಆಕೆಯ ಅರಸುಕುಮಾರನಾಗಿದ್ದ. ಆಕೆ ತಿಳಿಯುವ ಮೊದಲೇ ಏನಾಯಿತೆಂದು ಸಾಗರ ವಿವರಿಸಿತು. ನೀನಾತನನ್ನು ತಿರುಗಿ ಪಡೆಯುವೆ, ಆದರೆ ಮರೆಯಬೇಡ ಹೇಗೆ ಆತನನ್ನು ಕಳೆದುಕೊಂಡೆ ಅಂತ ಜಾಣೆಯಾಗಿರೋ.
ಅರಸುಕುಮಾರಿ. ಇಡೀ ಸಾಮ್ರಾಜ್ಯ ಮಾಣಿಕ್ಯದ ಅರಸುಕುಮಾರ ಮರಳಿ ಬಂದದ್ದನ್ನು ಆಚರಿಸತೊಡಗಿತು. ಅರಸುಕುಮಾರಿ ಅಂದಿನಿಂದ ಜಾಣೆಯಾದಳು. ತನ್ನ ಪತಿಗೆ ಎಂದೂ ಪ್ರಶ್ನೆಯನ್ನು ಮಾಡಲಿಲ್ಲ. ಸಮುದ್ರದ ಕೆಳಗಿನ ಜಗತ್ತಿನ ಬಗ್ಗೆ ಆತನನ್ನು ಪಡೆದದ್ದು ಆನಂದ ತಂದಿತ್ತು. ಅರಸುಕುಮಾರಿ ಮಾಣಿಕ್ಯದ ಅರಸುಕುಮಾರನನ್ನು ಅತಿಯಾಗಿ ಪ್ರೀತಿಸುತ್ತಿದ್ದಳು. ನಂತರ ಅವರು ನೆಮ್ಮದಿಯಾಗಿ ಬಾಳಿದರು. ಮುಗಿಯಿತು.